ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಅಂತ ಹೇಳಿ ಎಷ್ಟು ಸೊಗಸಾದ ಗೀತೆಯನ್ನ ವೇದಿಕೆ ಮೇಲೆ ಪ್ರಸ್ತುತಪಡಿಸಿದ್ರು. ನಾಡು ನುಡಿ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಒಂದು ಕನ್ನಡದ ಅದ್ಭುತವಾದ ಗೀತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಮ್ಗಲ್ದಿದ್ರು ಆ ಕನ್ನಡದ ಗೀತೆಗಾದ್ರೂ ಒಂದ್ಸತಿ ಜೋರಾದ ಚಪ್ಪಾಳೆ ಬರ್ಲಿ ಸ್ನೇಹಿತರೆ. ನಿಮ್ಮೆಲ್ಲರ ಚಪ್ಪಾಳೆಯೇ ಕಾರ್ಯಕ್ರಮಕ್ಕೆ ದೊಡ್ಡ ಮೆರುಗು ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೀವಿ. ನಮ್ಮ ಸಾಧು ಕೋಕಿಲ ಅವರ ತಂಡದ ಸಂಗೀತ ಕಲಾವಿದರು ಮತ್ತಷ್ಟು ಗೀತೆಗಳೊಂದಿಗೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬರಬೇಕು, ನಿಮ್ಮೆಲ್ಲರ ಪಾತ್ರ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ದೊಡ್ಡ ಮೆರುಗು ಅಂತ ಹೇಳ್ತಾ ಈಗ ಕಾರ್ಯಕ್ರಮದಲ್ಲಿ ಮತ್ತೊಂದು ಸುಂದರವಾದ ಅದ್ಭುತವಾದ ಅರ್ಥಪೂರ್ಣವಾದ ಗೀತೆ, ಅದು ಅನನ್ಯ ಪ್ರಕಾಶ್ ಅವರ ಕಂಠಸಿರಿಯಲ್ಲಿ ದೀಪವು ನಿನ್ನದೇ ಗಾಳಿಯು ನಿನ್ನದೇ. ಕೇಳಿ ಆನಂದಿಸಿ. ದಯವಿಟ್ಟು ನನ್ನ ಎಲ್ಲ ಸ್ನೇಹಿತರಲ್ಲೂ ಮತ್ತು ಅಣ್ಣ ತಮ್ಮಂದ್ರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟನೇ, ವೇದಿಕೆ ಮೇಲೆ ಯಾರು ಕೂಡ ಮಾತಾಡಬೇಡಿ.
ನೀವು ಕೂಡ ಈಗ ನೀವು ಚಪ್ಪಾಳೆ ಹೊಡಿತೀರೋ ಇಲ್ಲ ಮನೆಗೋಗನ್ವೋ? ಆ ಹಾ ಬರ್ತಿದ್ದಂಗೆ ಮನಿಕಂಬಿಟ್ರೆ. ಹಾ ನೋಡ್ದಾ, ನೀ ಇಷ್ಟೊತ್ತು ಹೇಳಿದೆ, ಹೊಡೆದ್ರಾ
ಅದು ನಿಮ್ಮ ಮುಖ ನೋಡಿ ಹೊಡೆದಿರೋದು ಸರ್, ನೋಡಿ ಹೊಡೆದಿರೋದು ನಿಮಗೆ ಸಾಧು ಸಾರಿ.
ನನ್ನ ಮುಖ? ಸರ್, ಒಂದೇ ಒಂದು ರಿಕ್ವೆಸ್ಟು, ಸ್ಟೇಜ್ ಮೇಲೆ ಇರೋರು ನಿಮ್ಮ ಗಲಾಟೆನ ನಾವು ತಡ್ಕೊಳಕ್ಕಾಯ್ತಾ ಇಲ್ಲ. ಇಲ್ಲ ನೀವು ಗಲಾಟೆ ಮಾಡಿ, ಇಲ್ಲ ನಾವು ಹಾಡು ಹೇಳ್ತೀವಿ. ಇನ್ನು ಯಾರು ನಮ್ಮ ಲೀಡರ್ಸ್ ಇನ್ನೂ ಬರಬೇಕು? ಈಗಲೇ ನಾವು ಇಷ್ಟೊಂದು ಗಲಾಟೆ ಮಾಡ್ತಿದ್ರೆ ಹೇಗೆ? ಎಲ್ಲ ಚನ್ನಪಟ್ಟಣದ ಅಭಿಮಾನಿಗಳು ಒಳಗೆ ಬಂದು ಕೂತ್ಕೋಬೇಕೆಲ್ರು. ಪೊಲೀಸ್ನವರೇ ಬಮ್ಮ, ನೀನಾದ್ರೂ ಬಮ್ಮ, ಇಲ್ಲಿ ಖಾಲಿ ಇದೆ, ಹೆಂಗೋ ಅಲ್ಲಿ ಏನು ಕೆಲಸ ಇಲ್ಲ, ಬನ್ನಿ ಪೊಲೀಸ್ನವರಲ್ಲಿ ಬಂದು ಕೂತ್ಕೊಳ್ಳಿ. ಪೊಲೀಸ್ನವ್ರನ್ನ ಕರೆದು ಅವ್ರಿಗಾರು ಇವತ್ತು ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ನಾನು ಡಿಸೈಡ್ ಮಾಡಿ ಬೈತಾ ಇದ್ದಾರೆ ಅಲ್ಲಿ ನೋಡಿ, ಎ ಸಿ ಪಿ ಅವ್ರು ಬೈತಾ ಇದ್ದಾರೆ. ಪೊಲೀಸ್ನವರು ಅವ್ರವ್ರ ಕೆಲಸ ಮಾಡ್ಬೇಕಂತೆ, ಯಾರು ಕೂತ್ಕೋಬಾರ್ದು ಅಂತ ಅಲ್ಲಿ ನಮ್ಮ ಮೇಡಮ್ ಹೇಳ್ತಾ ಇದ್ದಾರೆ. ಎಸ್, thank you. ಜೋರಾಗಿ ಚಪ್ಪಾಳೆ ತಡೆದ್ರೆ ಹಾಡು ಹೇಳ್ತಾರೆ, ಇನ್ನೊಂದು ಸ್ವಲ್ಪ ಜೋರಾಗಿ. ಹಾ ಶುರು ಮಾಡಮ್ಮ.
ನಾನ್ ಅವಾಗ ಎಷ್ಟೊತ್ತಿಂದ ಬಡ್ಕೊಂತಾ ಇದ್ದೀನಿ ಚಪ್ಪಾಳೆ ಹೊಡೀರಿ ಅಂತ ಹೇಳಿ. ನಮ್ ಸಾಧು ಸರ್ ಹೇಳಿದ ತಕ್ಷಣ ಚಪ್ಪಾಳೆ ಹೊಡೆದ್ಬಿಟ್ರಿ. ಪ್ರತಿ ಸಾರಿನೂ ಅವ್ರ ಕೈಯಲ್ಲೇ ಹೇಳಿಸ್ತೀನಿ ಚಪ್ಪಾಳೆ ಹೊಡೀರಿ ಅಂತ, ಓಕೆನಾ? ಈಗ ಮತ್ತೊಂದು ಗೀತೆಯನ್ನ ಕೇಳೋಣ, ಆನಂದಿಸೋಣ. ಬಹಳ ಅರ್ಥಪೂರ್ಣವಾದ ಗೀತೆ, ದೀಪವು ನಿನ್ನದೇ ಗಾಳಿಯು ನಿನ್ನದೇ ಅನ್ನೋ ಒಂದು ಅದ್ಭುತವಾದ ಗೀತೆಯನ್ನ ವೇದಿಕೆ ಮೇಲೆ ಪ್ರಸ್ತುತ ಪಡಿಸ್ತಾ ಇದ್ದಾರೆ ಅನನ್ಯ ಪ್ರಕಾಶ್.